ಕಪರಟ್ಟಿ ಕಳ್ಳಿಗುದ್ದಿ ಪವಾಡ ಪುರುಷ ಗುರು ಮಹಾದೇವ್ ಅಜ್ಜನವರ 87ನೇ ಜಯಂತಿ ಹಾಗೂ 21ನೇ ಭಾರತೀಯ ಸಂಸ್ಕೃತಿ ಉತ್ಸವವನ್ನು ಗೋಕಾಕ್ನ ಸಿಂಗಾಪುರ್ ಬಂಗಲೆಯಲ್ಲಿ ಬುಧವಾರ ಜನವರಿ 1ರಂದು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ 108 ಮಾಜಿ ಸೈನಿಕರಿಗೆ ಸತ್ಕಾರ ಸಮಾರಂಭ ಹಾಗೂ ಕಾಯಕಯೋಗಿ ಮತ್ತು ಕನ್ನಡ ಜ್ಯೋತಿ ರಾಜ್ಯ ಪ್ರಶಸ್ತಿಯನ್ನು ಸಹ ನೀಡಲಾಯಿತು. ಕನ್ನಡ ಜ್ಯೋತಿ ರಾಜ್ಯ ಪ್ರಶಸ್ತಿಯನ್ನು ಶ್ರೀರಾಮ್ ಸೇನೆಯ ಸಂಸ್ಥಾಪಕರಾದ ಪ್ರಮೋದ್ ಮುತಾಲಿಕ್ ಅವರಿಗೆ ಹೂವಿನ ಅಭಿಷೇಕ ಮಾಡುವುದರ ಜೊತೆಗೆ ಸತ್ಕರಿಸಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಬಸವರಾಜ ಸ್ವಾಮೀಜಿಗಳು ಕಾರ್ಯಕ್ರಮದ ಬಗ್ಗೆ ವೇಣು ಕರ್ನಾಟಕ ವಾಹಿನಿ ಜೊತೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಪ್ರತಿ ವರ್ಷ ಜನವರಿ 1ಕ್ಕೆ ಕಪರಟ್ಟಿ ಕಳ್ಳಿಗುದಿಯ ಪವಾಡ ಪುರುಷ ಗುರು ಮಹಾದೇವಜ್ಜನವರ ಜಯಂತಿ ನಿಮಿತ್ತ ಮಾಡಿಕೊಂಡು ಗೋಕಾಕದಲ್ಲಿ ಸತತವಾಗಿ 21ನೇ ವರ್ಷಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮುಂಜಾನೆ ಕಾರ್ಯಕ್ರಮದೊಳಗೆ ಶರಣ ದಂಪತಿಗಳು ಅಂದರೆ ಒಂದೊಂದು ಗ್ರಾಮದಿಂದ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿ ಅವರೇ ಹಿರಿಯರು ಮಾಡಿಕೊಡ್ತಾರೆ. ಅದನ್ನು ಅವರಿಗೆ ಗೌರವಿಸುವಂಥ ಕೆಲಸವನ್ನು ಶರಣ ದಂಪತಿಗಳಿಗೆ ಮಾಡಿದ್ದೀವಿ. ಅದ್ರ ಜೊತೆಗೆ ಕನ್ನಡ ಜ್ಯೋತಿ ಪ್ರಶಸ್ತಿಯನ್ನು ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರಿಗೆ, ಜೊತೆಗೆ ಕಾಯಕಯೋಗಿ ಪ್ರಶಸ್ತಿಯನ್ನು ಮುನವಳ್ಳಿಯ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಗೆ, ಜೊತೆಗೆ ಮಂಗಳೂರಿನ ಮಹಾಮಂಡಲೇಶ್ವರ ಸ್ವಾಮಿ ಸರಸ್ವತಿ ದಯಾನಂದ ಸ್ವಾಮೀಜಿಯವರಿಗೆ ಕಾಯಕಯೋಗಿ ಪ್ರಶಸ್ತಿಯನ್ನು ಕೊಟ್ಟಿವಿ. ಈಗ ಸಾಯಂಕಾಲ 108 ಮಾಜಿ ಸೈನಿಕರಿಗೆ ಗೌರವಿಸುವ ಮುಖಾಂತರ, ಜೊತೆಗೆ ಇಲ್ಲಿ ನಮ್ಮ ನಾಡಿನ ಶ್ರೇಷ್ಠ ಸಂತರಾದಂಥ ಶರಣಶ್ರೀ ಪ್ರಮೋದ್ ಮುತಾಲಿಕ್ಜಿಯವರನ್ನು ಕನ್ನಡ ಜ್ಯೋತಿ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸುವ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದೆಲ್ಲದಕ್ಕೆ ಎಲ್ಲ ಸದ್ಭಕ್ತರು, ಈ ಗ್ರಾಮದ ಎಲ್ಲ ಹಿರಿಯರು ಕೂಡ ಬಹಳ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ನಾನು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಸರ್, ಈ ಸಿಂಗಾಪುರದಾಗ ಯಾಕೆ ಮಾಡಿ?
ಇಲ್ಲಿ ಗೋಕಾಕದಲ್ಲಿ ನಾವು ಇಲ್ಲಿವರೆಗೆ 20 ವರ್ಷಗಳ ಪರ್ಯಂತರವಾಗಿ ಹೊರಗಡೆ ಕಾರ್ಯಕ್ರಮ ಮಾಡ್ತಿದ್ವಿ. ಯಾಕಂದರೆ ನಮಗೆ ಕಪರಟ್ಟಿ ಮಠ ಅದ. ಇಲ್ಲಿ ಗೋಕಾಕದಾಗ ಯಾವುದೇ ನಮ್ಮದೇ ಅಂತ ಸ್ವಂತ ಜಾಗ ಇರಲಿಲ್ಲ. ಈಗ ನಮ್ಮ ಶ್ರೀಮಠದಿಂದ ಸ್ವಂತ ಹಣವನ್ನು ಕೊಟ್ಟು ಜಾಗೆಯನ್ನು ತಗೊಂಡು ಅದನ್ನು ಶ್ರೀಮಠಕ್ಕೆ ಈಗ ಕೊಟ್ಟಿದ್ದೀವಿ. ಸಾರ್ವಜನಿಕವಾಗಿ ಆ ಶ್ರೀಮಠದ ಕಾರ್ಯ ಮುಂದೆ ಮಾಡ್ತೀವಿ.
ಸರ್, ಈ ಸೈನಿಕರನ್ನ ಸನ್ಮಾನ ಮಾಡ್ಬೇಕಂತ ಹೆಂಗ?
ಸೈನಿಕರಿಗೆ ಯಾಕೆ ಸನ್ಮಾನ ಮಾಡಬೇಕು ಅಂತ ಇಚ್ಛೆ ಆಯ್ತು ಅಂತಂದರೆ, ನಾವೆಲ್ಲ ಹೇಳ್ತೀವಿ ಪ್ರವಚನದೊಳಗೆ, ರೈತರಿಗೆ ಗೌರವ ಸಲ್ಲಿಸಬೇಕು, ಸೈನಿಕರಿಗೆ ಗೌರವ ಸಲ್ಲಿಸಬೇಕು ಅಂತ ಹೇಳ್ತೀವಿ. ಆದರೆ ಅದನ್ನು ಗೌರವ ಸಲ್ಲಿಸೋದಂದ್ರೆ ಹೆಂಗೋ, ಸುಮ್ಮನೆ ಬರೀ ಮಾತನಾಡೋದಕ್ಕಿಂತ ಅವರನ್ನು ಸೈನಿಕರನ್ನು ಈ ವರ್ಷ ಮಾಡಿದ್ದೀವಿ. ಮುಂಬರುವ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ಮಾಡಿರುವಂಥ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದಂಥ ಒಂದೊಂದು ವಿವಿಧ ಕ್ಷೇತ್ರಗಳಲ್ಲಿ 108 ಮಂದಿಯನ್ನು ಮಾಡ್ಬೇಕಂತೇಳಿ ಇಚ್ಛೆ ಇಟ್ಕೊಂಡು.